ನದ್ಯಾಗ ಬಿದ್ದ ಎರಡು ಮಳಿ ಹನಿ ಮಾತಾಡ್ಕೊಂತಿರ್ತಾವ. ಒಂದು ಹೇಳ್ತೈತಿ, ಎದಕ್ಕೆ ಗುಡ್ದಾಗ ಹಾಸಿ ಕಷ್ಟಪಟ್ಟು ಸಮುದ್ರಕ್ಕೆ ಹೋಗೋದು, ಇಲ್ಲೇ ಎಲ್ಲಾರ ದಂಡ್ಯಾಗ ನಿಂತು ಆರಾಮಿರೋಣ ಅಂತ ಹೇಳ್ತೈತಿ. ಇನ್ನೊಂದು ಹೇಳ್ತೈತಿ, ಇಲ್ಲ ಎಷ್ಟೇ ಕಷ್ಟ ಆದ್ರೂ ನಾನು ಸಮುದ್ರಕ್ಕೆ ಹೋಗ್ತೀನಿ ಅಂತ ಹೋಕ್ಕೈತಿ. ಇನ್ನೊಂದು ಏನು ದಂಡ್ಯಾಗ ನಿಂತಿರ್ತೈತಲ್ಲ, ಒಬ್ಬ ಬಂದು ಒಂದು ಗಡಿಗೆ ತೊಗೊಂಡು ನೀರು ತುಂಬ್ಕೋತಾನ. ಆ ಗಡಿಗೆ ಒಳಗೆ ಇದು ಹೊಕ್ಕೈತಿ. ಭಾಳ ದಿನಕ್ಕೆ ವರೆಗೂ ಅದನ್ನು ಗಡಿಗೆನೇ ಬಳಸಂಗಿಲ್ಲ ಅವ. ಅದ್ರೊಳಗೆ ಪಾಚಿ ಕಟ್ತೈತಿ, ಕೆಟ್ಟ ವಾಸನೆ ಬರೋಕೆ ಸ್ಟಾರ್ಟ್ ಆಕೈತಿ. ಆ ಗಡಿಗೆ ತಂದು ಏನು ಮಾಡ್ತಾನೆ, ಮತ್ತು ನದ್ಯಾಗ ಬಿಡ್ತಾನೆ. ಇದು ಹೊಕ್ಕೈತಿ, ಮತ್ತು ಇದನ್ನು ಸಮುದ್ರಕ್ಕೆ ಓಡ್ಕೋತ ಹೋಗಿ ಆ ಹನಿಗೆ ಬೆಟ್ಟಾಕೈತಿ. ಅದು ಕೇಳ್ತೈತಿ, ಎದಕ್ಕೆ ನಿಂತಲ್ಲೇ ನಿಂತು ಆರಾಮಿರ್ತೀನಿ ಅಂದು ಎದಕ್ಕೆ ಬಂದಿ ಅಂತ ಕೇಳ್ತೈತಿ. ಅವಾಗ ಇದು ಹೇಳ್ತೈತಿ, ನಿಂತಲ್ಲೇ ನಿಂತರೆ ಕೆಟ್ಟ ವಾಸನೆ ಬರ್ತೈತಿ, ದರಿದ್ರ ಬರ್ತದೆ ಅಂತ ಹೇಳ್ತೈತಿ. ಅದಕ್ಕೆ ಈ ಘಟನೆ ಏನು ಹೇಳ್ತೈತಿಪ್ಪ ಅಂತಂದ್ರೆ, ನಾವು ಎಂಥ ಕಷ್ಟದ ಪರಿಸ್ಥಿತಿಯಲ್ಲಿದ್ದರೂ ನಮ್ಮ ಪ್ರಯತ್ನ ಬಿಡಬಾರ್ದು ಮತ್ತು ನಡೀದು ಬಿಡಬಾರ್ದು ಅಂತೇಳಿ ಇದು ಹೇಳ್ತೈತಿ. ಅದಕ್ಕೆ ಒಂದು ಕವನ ಐತಿ. ನೀರಿಗೆ ಎಷ್ಟೊಂದು ತವಕ ಸೇರಲು ಸಮುದ್ರ, ಅದಕ್ಕೂ ಗೊತ್ತು ನಿಂತಲ್ಲೇ ನಿಂತರೂ ಬರುವುದು ದರಿದ್ರ. ಧನ್ಯವಾದಗಳು.